Congress ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಪರಾಧಿಗಳ ರಕ್ಷಣೆ. ಶಿರಸಿಯಲ್ಲೇ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರೋಪ. ಭಾಷೆ ವಿಚಾರ ಆಯಿತು, ಈಗ ನೀರಿಗೂ ಮಹಾಖ್ಯಾತೆ. ಕರುನಾಡಿಗೆ ನೀರು ಬರದಂತೆ ತಡೆದ ಮಹಾರಾಷ್ಟ್ರ. ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದ್ರು, don't care. ತಿಮ್ಮಪ್ಪನ ದರ್ಶನಕ್ಕೆ ಭಕ್ತರ ಸಂಖ್ಯೆ ಭಾರಿ ಹೆಚ್ಚಳ. ತಿರುಪತಿ ದೇಗುಲದಲ್ಲಿ ವಿಐಪಿ ದರ್ಶನ ತಾತ್ಕಾಲಿಕ ರದ್ದು. ಜೂನ್ ಮೂವತ್ತರವರೆಗೆ ಅವಕಾಶ ನೀಡಿದ ಟಿಟಿಡಿ. ಐಪಿಎಲ್ ಟ್ರೋಫಿಗಾಗಿ ಕೆಕೆಆರ್ ಎಸ್ಆರ್ಎಚ್ ನಡುವೆ ಬಿಗ್ ಬ್ಯಾಟಲ್. ಹದಿನೇಳನೇ ಆವೃತ್ತಿಯ ಫೈನಲ್ ಕದನಕ್ಕೆ ಕೌಂಟ್ ಡೌನ್. ಕ್ರಿಕೆಟ್ ಅಭಿಮಾನಿಗಳಿಗೆ ಸೂಪರ್ ಸಂಡೇ ಖುಷಿ.